ಚಳ್ಳಕೆರೆ ತಾಲೂಕಿನ ನೇರ್ಲಗುಂಟೆ ಗ್ರಾಮದಲ್ಲಿ ಈಜಾಡಲು ಹೋಗಿ ಬಾವಿಯಲ್ಲಿ ಮುಳುಗಿ ಬಾಲಕ ಮೃತಪಟ್ಟ ಬಾಲಕನ ಮೃತದೇಹವನ್ನು ಗುರುವಾರ ರಾತ್ರಿ 10 ಗಂಟೆ ಸಮಯದಲ್ಲಿ ಉಡುಪಿ ಮೂಲದ ಈಶ್ವರಿ ಮಲ್ಪೆ ಅವರು ಮೃತದೇಹವನ್ನು ಕೂಡ ಪತ್ತೆ ಮಾಡಿದ್ದಾರೆ. ಇನ್ನು ಈಜು ತಜ್ಞರು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಗುರುವಾರ ಬೆಳಗ್ಗೆಯಿಂದ ಮೃತ ಬಾಲಕನ ದೇಹವನ್ನು ಪತ್ತೆ ಮಾಡಲು ಶೋಧ ಕಾರ್ಯ ಕೂಡ ನಡೆಸಿದ್ದರು. ಆದರೆ ಮೃತ ದೇಹ ಪತ್ತೆಯಾಗಿರಲಿಲ್ಲ. ಇನ್ನು ಉಡುಪಿ ಮೂಲದ ಈಶ್ವರಿ ಮಲ್ಪೆ ಅವರು ಕೂಡ ಗುರುವಾರ ರಾತ್ರಿ 10 ಗಂಟೆ ಸಮಯದಲ್ಲಿ ಬಾವಿಗೆ ಇಳಿದು ಬಾಲಕನ ಮೃತದೇಹವನ್ನು ಕೂಡ ಪತ್ತೆ ಮಾಡಿದ್ದಾರೆ. ಇನ್ನು ಸೂರ್ಯಪ್ರಕಾಶ್ ಎನ್ನುವಂಥ ನೇರ್ಲಗುಂಟೆ ಗ್ರಾಮದ 16 ವರ್ಷದ ಬಾಲಕ ಈಜಾಡಲು ಹೋಗಿ ಬಾವಿಯಲ್ಲಿ ಮುಳುಗಿ ಸಾವನ್ನಪ್ಪಿದ್ದನು. ಇನ್ನು ಉಡುಪಿ ಮೂಲದ ಈಶ್ವರಿ ಮಲ್ಪೆ ಅವರು ಕೂಡ ಗುರುವಾರ ರಾತ್ರಿ ಶೋಧ ಕಾರ್ಯ ನಡೆಸಿ ಬಾಲಕನ ಮೃತದೇಹವನ್ನು ಬಾವಿಯಿಂದ ಹೊರಕ್ಕೆ ತೆಗೆದಿದ್ದಾರೆ.